Bye, uncle, bye. Uncle, bye. Uncle, bye. Uncle, bye. Bye. Bye, uncle, bye.
ಬಾ, ಇಲ್ಲಿ ಬಾ. ಯಾರಿಗೆ? ನಿಧಾನ, ನಿಧಾನ ಹೋಗ್ಬೇಕು. ಇದು ಕೇಕ್ ತಗೊಂಬೇಕಲ್ಲ, ಇವ್ರದ್ದು ಬರ್ತಡೇ ಇವತ್ತು. ಕ್ರೀಮ್ ಕೇಕು ಮೈ ಮೇಲೆಲ್ಲ ಮಾಡ್ಕೊಂಬ ಹಂಗೆ ಕೂತ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ದಿನ ವಿನೋದ್ ಅಂತೇಳಿ ಇವ್ರ ಹೆಸರು. ಇವರು ಬಂದ್ಬಿಟ್ಟು ಕುದುರೆಗುಂಡಿ ಇವ್ರೆ? ಕೆರೆಮನೆ. ಇವರು ವಿನೋದ್ ಕೆರೆಮನೆ ಅಂತೇಳಿ ಕಾನೂರು ಕೆರೆಮನೆಯಿಂದ ಬಂದಿದ್ದಾರೆ. ಇವತ್ತು ನಮ್ಮ ಈ ಆಶ್ರಮಕ್ಕೆ ಬಂದು ಈ ದಿನ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೂ ಇವರ ಸ್ನೇಹಿತರು ಇಬ್ಬರು ಬಂದಿದ್ದಾರೆ, ಆನಂದ್ ಮತ್ತು ಹರೀಶ್ ಅಂತೇಳಿ. ಇವರು ಬಂದ್ಬಿಟ್ಟು ವೃತ್ತಿಯಲ್ಲಿ ಮೂಲತಃ ಮರ್ಚೆಂಡರ್, ಟಿಂಬರು ವ್ಯಾಪಾರಿಗಳು. ಮತ್ತು ನಮ್ಮ ಆಶ್ರಮಕ್ಕೆ ಬಂದು ಎಲ್ಲರಿಗೂ ಇವತ್ತೊಂದು ದಿನದ ಕೇಕು ಹಾಗೂ ಊಟದ ವ್ಯವಸ್ಥೆನ ಮಾಡಿ ಇವರು ಇವರ ಸ್ನೇಹಿತರು ಎಲ್ಲ ಸೇರಿ ಬಂದಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಹ್ಯಾಪಿ ಬರ್ತ್ಡೇ ಅಂತ ಹೇಳೋಣ. ಇನ್ನು ಹೆಚ್ಚು ಆಶ್ರಮಗಳಿಗೆ ಇದೇ ಥರ ಇವತ್ತು ಎಲ್ಲ ಹೆಚ್ಚು ಆಶ್ರಮಗಳಿಗೆ ಇನ್ನು ಬರ್ತಾರೆ ಹಾಗೂ ಹೆಚ್ಚು ದಾನ ಧರ್ಮಗಳನ್ನು ಮಾಡಲಿ ಅಂತೇಳಿ, ಮಾಡಲಿಕ್ಕೆ ಆ ಭಗವಂತ ಇವರಿಗೆ ಶಕ್ತಿ ಕೊಡಲಿ ಅಂತೇಳಿ ಎಲ್ಲರ ಪರವಾಗಿ ಹಾರೈಸೋಣ. ಧನ್ಯವಾದಗಳು.
ಕೈ ಮುಗಿಬೇಕು.
ಕಟ್ಟಿಲ್ಲ. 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 ಹರೀಶ್ ಅಂತೇಳಿ ಕೆರೆಮನೆಯವರು. ಇವರು ನಮ್ಮ ಆಶ್ರಮಕ್ಕೆ ಎರಡು ಮೂರು ಸಲ ಫುಡ್ಡಿನ ವ್ಯವಸ್ಥೆ ತುಂಬ ಸಹಕಾರನ ಮಾಡಿದ್ದಾರೆ. ಅವರ ಸ್ನೇಹಿತರು ಹೌದು, ಒಂದು ಕಡೆಯಿಂದ ನಮ್ಮ ಸ್ನೇಹಿತರು ಹೌದು, ನಮ್ಮ ತುಂಬ ಆತ್ಮೀಯ ಸ್ನೇಹಿತರು. ಒಂದು ಕಾಲದಲ್ಲಿ ನಾವು ಒಂದು ಭಾರಿ ಆತ್ಮೀಯರಾಗಿದ್ವಿ. ಮತ್ತು ಅವರನ್ನು ಕರ್ಕೊಂಬಂದಿದ್ದಾರೆ ಅವರು. ಇನ್ನೊಬ್ಬರು ಆನಂದ್ ಅಂತೇಳಿ. ಬರ್ರಿ ಆನಂದ್. ಬಿಸ್ನೆಸ್ಸಲ್ಲಿ ಇದ್ದಾರೆ. ನಮಗೆ ಇವರ ಅಕ್ಕನ ಮದುವೆಗೆ ಫುಡ್ಡಿನ ವ್ಯವಸ್ಥೆನೂ ಮಾಡಿದರು ಆಶ್ರಮಕ್ಕೆ. ಎಲ್ರಿಗೂ ಊಟ ಸಫಿಷಿಯೆಂಟಾಗಿ ಎಲ್ರಿಗೂ ಊಟ ಕಳಿಸಿದ್ರು. ಎಲ್ಲರಿಗೂ ನಮ್ಮ ಆಶ್ರಮದ ಪರವಾಗಿ ಎಲ್ಲರಿಗೂ ಒಂದು ಧನ್ಯವಾದ, thanks ಹೇಳೋಣ. Thank you ಎಲ್ಲರಿಗೂ. ಇನ್ನು ಹೆಚ್ಚು ನಮ್ಮ ಹರೀಶಣ್ಣನಾದರೂ ಇವರೊಂದು ದೊಡ್ಡ ದೇವಸ್ಥಾನ ಎಲ್ಲ ಸ್ಥಾಪನೆ ಮಾಡಿದ್ದಾರೆ. ತುಂಬ ಭಕ್ತರು ಇದ್ದಾರೆ, ತುಂಬ ಬ್ಯುಸಿ ಇರೋ ವ್ಯಕ್ತಿ. ಆದರೂ ನಮ್ಮ ಇಲ್ಲಿಗೆ ಬಂದಿದ್ದಾರೆ ಅವರು, ತುಂಬ ಇಂಪಾರ್ಟೆಂಟು. ಅದೇ ಒಂದು ಸಂತೋಷ. ಎಲ್ಲರ ಪರವಾಗಿ ತುಂಬ ತುಂಬ ಹೃದಯ ಧನ್ಯವಾದಗಳು ಹರೀಶಣ್ಣವರಿಗೆ. ಇವರು ದೊಡ್ಡ ದೇವಸ್ಥಾನ ಎಲ್ಲ ಮಾಡಿದ್ದಾರೆ, ಕೆರೆ ಮನೆ ಹರೀಶ್ ಅಂತೇಳಿ ಇವರು ಫೇಮಸ್ ಇದ್ದಾರೆ. ತುಂಬ ಭಕ್ತರ ಸಮೂಹನೇ ಬರ್ತಾ ಇದೆ ಅಲ್ಲಿಗೆ. ತುಂಬ ದೂರ ದೂರದ ಪ್ರದೇಶಗಳಿಂದೆಲ್ಲ ಬರ್ತಿದ್ದಾರೆ. ನಮ್ಮ ಸ್ನೇಹಿತರು ತುಂಬ ಜನ ಒಳ್ಳೆ ದೇವಸ್ಥಾನ ತುಂಬ ಕಡೆ ಹೋಗಿದ್ವಿ ಅಂತ ಎಲ್ಲರೂ ಹೇಳಿದ್ದಾರೆ. Thanks ಎಲ್ಲರಿಗೂ, ಧನ್ಯವಾದಗಳು.
ನಿಮ್ಮ.